ಎದೆ ಮೇಲೆ ಫೋಟೋ ಹಾಕೋದ್ರಿಂದ ನಾವು ಆ ಸಮುದಾಯಗಳಿಗೆ ನ್ಯಾಯ ಕೊಡಿಸ್ಲಿಕ್ಕಾಗಲ್ಲ. ನನ್ನ ಸಮಯದಲ್ಲಿ ಆ ಬಡವರ ಮಕ್ಕಳಿಗೆ, ದಲಿತರ ಮಕ್ಕಳಿಗೆ ಎಷ್ಟು ವಸತಿ ಶಾಲೆಗಳನ್ನು ಕಟ್ಸಿದ್ದೀನಿ ಈ ಕ್ಷೇತ್ರದಲ್ಲಿ ಅಂತ ನಾನು ಹೇಳ್ತೀನಿ ಮುಂದಿನ ದಿನಗಳಲ್ಲಿ. ಎಷ್ಟು ವಸತಿ ಶಾಲೆಗಳು ಮಾಡಿದ್ದೇನೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಇಬ್ಬರಿಗೂ ಮಾಡಿಕೊಟ್ಟಿದ್ದೀನಿ, OBC ಮಾಡಿಕೊಟ್ಟಿದ್ದೀನಿ. ಡಾಕ್ಟರ್ ಅಂಬೇಡ್ಕರ್ ಅವರ ಒಂದು ಸಮುದಾಯದ ಭವನಗಳು 50-60ಕ್ಕೂ ಹೆಚ್ಚು ಮಾಡಿದ್ದೇನೆ ಈ ಕ್ಷೇತ್ರದಲ್ಲಿ. ಹಾಗಾಗಿ ಜಾತಿಯನ್ನು ಎತ್ಕಟ್ಟುವಂತ ಕೆಲಸ, ದಲಿತರನ್ನು ಎತ್ಕಟ್ಟುವಂತ ಕೆಲಸ ಪದೇ ಪದೇ ಈ ಕಾಂಗ್ರೆಸ್ ಸರ್ಕಾರ, ಈ ಶಾಸಕರು ಮಾಡ್ತಾ ಇದ್ದಾರೆ. ಇವತ್ತು SCP TSP ಹಣ ಒಳ್ಳೇದಾದ್ರೆ ಈ ಒಂದು ವರ್ಷದಲ್ಲಿ ಯಾವ ವ್ಯಕ್ತಿ ಈ ಕ್ಷೇತ್ರದ ಪರಿಚಯ ಇಲ್ದಿರ ಇರ್ತಕ್ಕಂಥ ವ್ಯಕ್ತಿ, ಒಂದು ಅಗಳ ಅನ್ನ ಕೂಡ ದಾನ ಮಾಡದೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ, ಒಬ್ಬ ವ್ಯಕ್ತಿಗೆ ಅವರ ಜೀವಮಾನದಲ್ಲೇ ಒಂದು ಸಹಾಯ ಮಾಡಿದಂಥ ವ್ಯಕ್ತಿ, ಅಂಥವರನ್ನ ಶಾಸಕರನ್ನಾಗಿ ಮಾಡಿರುವಂಥ ಈ ಕ್ಷೇತ್ರ.